ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ B.Ed ಅರ್ಜಿ ಸಲ್ಲಿಸಿ ಇದೀಗ ಸೆಲೆಕ್ಷನ್ ಲಿಸ್ಟಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಏನು ಪ್ರಕಟ ಮಾಡಿದಾರಲ್ಲ, ಸೊ ವಿದ್ಯಾರ್ಥಿಗಳಿಗೆ ಅದರಲ್ಲಿ ಸೆಲೆಕ್ಟ್ ಆಗಿರುವಂಥವ್ರಿಗೆ ಅಂದರೆ ಹೆಸರು ಬಂದಿರುವಂಥವ್ರಿಗೆ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ಸೊ SBI bank pay ಮಾಡಿ ನೋಡಲ್ ಸೆಂಟ್ರಿಗೆ ಹೋಗಿ ಸೊ ಅವ್ರ ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡು ಅಡ್ಮಿಷನ್ ಆಗಿ ಅಂತೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಅದೇನು ಎತ್ತ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂತ ಒಂದು ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ Kannada veda ಯೂಟ್ಯೂಬ್ ಚಾನಲಲ್ಲಿ. ಸೊ ಅದನ್ನು ಕೂಡ ವೀಕ್ಷಣೆ ಮಾಡ್ಬೋದಾಗಿರುತ್ತೆ ನೀವು. ಇದೀಗ ವಿದ್ಯಾರ್ಥಿಗಳಿಗೆ ಚಲನ್ ಯಾವಾಗ ಡೌನ್ಲೋಡ್ ಮಾಡೋದು ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರು. ಯಾವ ಥರ ಡೌನ್ಲೋಡ್ ಮಾಡೋದು, ಹೇಗೆ ಡೌನ್ಲೋಡ್ ಮಾಡೋದು ಚಲನನ್ನು, ಸೊ ಯಾವ ವೆಬ್ಸೈಟಲ್ಲಿ, ಸೊ ಒಂದು ಪ್ರೋಸೆಸ್ ಏನಿರುತ್ತೆ, ಸೊ ಯಾವ ಥರ ಡೌನ್ಲೋಡ್ ಮಾಡೋದು ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಚಲನನ್ನು ಡೌನ್ಲೋಡ್ ಮಾಡೋದು ಹೇಗೆ, ಕೆಲವೊಂದು ವಿದ್ಯಾರ್ಥಿಗಳು ಅಂದರೆ ಮೆಜಾರಿಟಿ ವಿದ್ಯಾರ್ಥಿಗಳೇ ವೆಬ್ಸೈಟ್ಗೆ ಎಲ್ಲರೂ ಹೋಗ್ತಾ ಇರೋದ್ರಿಂದ ವೆಬ್ಸೈಟ್ ಸಮಸ್ಯೆ ಆಗಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಒಂದು ಎಲ್ಲರೂ ಹೋಗ್ತಿರೋದ್ರಿಂದ ಸಮಸ್ಯೆ ಆಗಿರುತ್ತೆ, ಇನ್ನೊಂದು ಇಲಾಖೆ ಕಡೆಯಿಂದನೇ ವೆಬ್ಸೈಟನ್ನು ಒಂದು ಆಫ್ ಅಥವಾ ಏನೋ ಒಂದು ಕೆಲಸವನ್ನು ಮಾಡ್ತಿರುವಂಥ ಸಲುವಾಗಿ ಒಂದು ವೆಬ್ಸೈಟ್ ಎರರ್ ಬರ್ತಾ ಇದೆ ಅಂತ ಹೇಳ್ಬೋದಾಗಿರುವಂಥದ್ದು. ನಿನ್ನೆಯಿಂದನೂ ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಅಂತೂ ಓಪನ್ ಆಗ್ತಾನೆ ಇಲ್ಲ. ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಏನು ವೆಬ್ಸೈಟ್ ಇದೆಯಲ್ಲ, ಶಾಲಾ ಶಿಕ್ಷಣ ಇಲಾಖೆ, ಅದಂತೂ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ಹೋಗಿ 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 ನೋಡ್ತಾನೆ ಇದ್ದಾರೆ, ಪ್ರತಿ ಕ್ಷಣನೂ ವೆಯ್ಟ್ ಮಾಡ್ತಿರುವಂಥದ್ದು, ವೆಬ್ಸೈಟ್ ಅಂತೂ ಓಪನ್ ಆಗ್ತಿಲ್ಲ. ಇದೀಗ ಒಂದು ವಿದ್ಯಾರ್ಥಿಗಳಿಗೆ ನಾವೇ ಡೈರೆಕ್ಟ್ ಲಿಂಕನ್ನು ಕೂಡ ಕೊಟ್ಟಿರ್ತೀವಿ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ. ಸೊ ಯಾವ ಥರ ವಿದ್ಯಾರ್ಥಿಗಳು ಚೆಕ್ ಮಾಡೋದು ಚಲನನ, ಅಂದರೆ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು, ಜನರೇಟ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀವಿ. ಮತ್ತು ನೆಕ್ಸ್ಟ್ ರೌಂಡ್ಗೆ ಹೋಗಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ಗೆ ಹೋಗೋದು ಯಾವ ಥರ, ಫಸ್ಟ್ ರೌಂಡಲ್ಲಿ ಸಿಕ್ಕಿಲ್ಲ ಕಾಲೇಜು ನಮ್ಗೆ ಬೇಡ ಸೆಕೆಂಡ್ ರೌಂಡ್ಗೆ ಹೋಗ್ತೀವಿ ಅಂದರೆ ಅದನ್ನ ಯಾವ ಥರ ಸೆಲೆಕ್ಟ್ ಮಾಡೋದು, ಏನು ಎತ್ತ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಸೆಕೆಂಡ್ ರೌಂಡ್ ಹೋಗುವಂಥ ವಿದ್ಯಾರ್ಥಿಗಳ ಕುರಿತು ಮತ್ತು ಇವಾಗ ಚಲನನ ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಕುರಿತು ಈ ಒಂದು ರೌಂಡಲ್ಲಿ ಮುಂದುವರಿತೀವಿ ಅನ್ನೋರು, ಮತ್ತೆ ನೋ ಅಂತ ಕೊಡಬೇಕು, ಎಸ್ ಅಂತ ಕೊಡಬೇಕು, ಏನು ಎತ್ತ ಅದ್ರ ಬಗ್ಗೆ ಅರ್ಥ ಆಗತ್ತೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಮೊದಲ ಬಾರಿಗೆ Kannada veda ಯೂಟ್ಯೂಬ್ ಚಾನಲ್ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿ ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಅವುಗಳ ಮುಖಾಂತರ ಬೇಗ ಮಾಹಿತಿನ ಪಡ್ಕೋಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆ ಗೊತ್ತು ತಿಳ್ಕೊಬೋದು, ಫಾಲೋ ಕೂಡ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋಗೆ ಲೈಕ್ ಅಥವಾ ಡಿಸ್ಲೈಕ್ ನಿಮಗೆ ಬಿಟ್ಟಿರ್ತೀವಿ ಆಪ್ಷನನ್ನು, ನೀವು ಯಾವ್ದು ಬೇಕಾದ್ರೂ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗ್ತಿರೆ, ನಾವು ಮಾಡ್ತಿರುವಂಥ ಒಂದು ಕೆಲಸ ನಿಮಗೆ ಇಷ್ಟ ಆಗ್ತಿರೆ, ನಮಗೆ ಕೂಡ ಪ್ರೋತ್ಸಾಹನ ಕೊಡ್ಬೋದಾಗಿರುತ್ತೆ ನೀವು ನಮ್ಮ ಒಂದು ಕೆಲಸನ ಚುರುಕು ಮಾಡಲಿಕ್ಕೆ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಒಂದು ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮುಖಾಂತರ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ ವಿದ್ಯಾರ್ಥಿಗಳಿಗೆ. ಸೊ ಯಾವ್ಯಾವ ಥರ ಬಂದಿರುತ್ತೆ, ಸೊ ಲಿಂಕ್ ಏನು ಅಂತ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಾನು ಲಿಂಕ್ನೇ ಕೊಟ್ಟಿರ್ತೇನೆ, ಡೈರೆಕ್ಟ್ ಲಿಂಕ್ನ ವಿದ್ಯಾರ್ಥಿಗಳಿಗೆ. ಆ ಲಿಂಕ್ನ ಬಳಸಿ ನೀವು ಡೈರೆಕ್ಟಾಗಿ ವೆಬ್ಸೈಟ್ಗೆ ಹೋಗ್ಬೋದಾಗಿರುತ್ತೆ, ಇಲ್ಲಾಂದರೆ ಇಶ್ಯೂ ಬರ್ತಾ ಇರೋಂಥ ವೆಬ್ಸೈಟ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಡೈರೆಕ್ಟ್ ಲಿಂಕ್ನೇ ಕೊಟ್ಟಿರ್ತೇವೆ ಅಂತ ಹೇಳ್ತಾ, ಸೊ ಬನ್ನಿ ಸ್ಕ್ರೀನ್ ಮೇಲೆ ಹೋಗೋಣ.
ಸೊ ವಿದ್ಯಾರ್ಥಿಗಳಿಗೆ ನಾವು ಡೈರೆಕ್ಟ್ ಲಿಂಕನ್ನು ಕೊಟ್ಟಿರುವಂಥದ್ದು, ಅದರ ಮುಖಾಂತರ ಕ್ಲಿಕ್ ಮಾಡಿದಾಗ ಈ ರೀತಿ ವೆಬ್ಸೈಟ್ಗೆ ಓಪನ್ ಆಗುತ್ತೆ ನಿಮಗೆ ವಿದ್ಯಾರ್ಥಿಗಳಿಗೆ. ಸೊ ಇಲಾಖೆ ವೆಬ್ಸೈಟ್ನಲ್ಲಿ ಸರ್ವರ್ ಪ್ರಾಬ್ಲಮ್ ಇನ್ನೊಂದು ಮತ್ತೊಂದು ಬರ್ತಾ ಇರುವಂಥದ್ದು. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ online application for admission 2 years B.Ed course the year 2023 ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ಈ ವಿದ್ಯಾರ್ಥಿಗಳಿಗೆ ಅಲಾಟ್ಮೆಂಟ್ ಲಿಸ್ಟ್ ಏನಿತ್ತಲ್ಲ ಅದನ್ನು ಕೂಡ ಪ್ರಕಟ ಮಾಡಿರೋದಿಲ್ಲ ಕಾಣಿಸುತ್ತೆ. ಇನ್ಸ್ಟ್ರಕ್ಷನ್ಸ್ ಆಗಿರ್ಬೋದು, arts, science, special group, cut off list ಎಲ್ಲ ಪ್ರಕಟ ಮಾಡಿದ್ದಾರೆ. ಕೆಳಗಡೆ click here to login generate challan ಅಂತಿಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಯೂಸರ್ ID password ಅಂತ ಕೇಳುತ್ತೆ. ನಿಮ್ಮದು ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಯೂಸರ್ ID password ಏನಿತ್ತಲ್ಲ ನಿಮ್ಮದು, ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾನು ಬ್ಲರ್ ಮಾಡೋದ್ರ ಮುಖಾಂತರ ನಿಮಗೆ ಅಲ್ಲಿ ಆಪ್ಷನನ್ನು ಕ್ಲಿಕ್ ಮಾಡಿ ಲಾಗಿನ್ ಆಯಿತು. ಇವಾಗ ನಮ್ಮದು ಲಾಗಿನ್ ಆದಮೇಲೆ ನೆಕ್ಸ್ಟು ನಿಮಗೆ ಇಲ್ಲಿ ಎರಡು ಆಪ್ಷನ್ ಕಾಣಿಸ್ತಿರುತ್ತೆ. ಸೊ ಮೂರು ಆಪ್ಷನ್ ಬಂದಿರುತ್ತೆ. ಅಲ್ಲಿ ಮೇಯ್ನಾಗಿ ಎರಡು ಚಲನ್ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಚಲನ್ ಡೌನ್ಲೋಡ್ ಅಂತ ಒಂದು ಕಾಣಿಸ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ರೌಂಡ್ ಅಂತ ಇನ್ನೊಂದು ಕಾಣಿಸ್ತಿದೆ, ಪಕ್ಕದಲ್ಲಿ ಲಾಗೌಟ್ ಅಂತ ಕೇಳ್ತಿರುವಂಥದ್ದು. ಈಗ ಚಲನ್ ಡೌನ್ಲೋಡ್ ಅಂತ ಏನಿದೆಯಲ್ಲ ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂಥದ್ದು ಆದರೆ ನಾನು ನಿಮಗೆ ವಿದ್ಯಾರ್ಥಿಗಳಿಗೆ ಬ್ಲರ್ ಮಾಡಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ ನಿಮಗೆ. ಇಲ್ಲೊಬ್ಬ ವಿದ್ಯಾರ್ಥಿದು B.Ed 2023-24ನೇ ಸಾಲಿನ ಅಲಾಟ್ಮೆಂಟ್ ರಿಸಲ್ಟ್ ಅಂತ ಕೊಟ್ಟಿರುವಂಥದ್ದು. ಅಪ್ಲಿಕೇಶನ್ ನಂಬರ್ ಇರುತ್ತೆ ಅವ್ರದ್ದು, ನೇಮ್ ಆಫ್ the candidate ಅವರ ಹೆಸರು ಇರುತ್ತೆ, ಸ್ಪೆಷಲ್ ಗ್ರೂಪ್ ಅವ್ರು ಯಾವುದು ಬೇಸ್ ಮೇಲೆ ಸೆಲೆಕ್ಟ್ ಆಗಿರ್ತಾರೆ, ಒಂದು ಕ್ಯಾಸ್ಟ್, ಒಂದು SC ST ಆಗಿರ್ಬೋದು, 2A 2B ಆಗಿರ್ಬೋದು, ಈ ಥರ ಒಂದು ಜೊತೆಗೆ ಅವ್ರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆದರೆ ಅದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ, ಅಥವಾ ಬೇರೆ ಯಾವ್ದಾದ್ರು ರಿಸರ್ವೇಷನ್ ಬೇಸ್ ಮೇಲೆ ಸೆಲೆಕ್ಟ್ ಆಗಿರೋ ಅದನ್ನು ಕೂಡ ಮೆನ್ಷನ್ ಆಗಿರುತ್ತೆ. ಕೆಳಗಡೆ ಅಲಾಟೆಡ್ ಇನ್ಸ್ಟಿಟ್ಯೂಷನ್ ಅವ್ರಿಗೆ ಯಾವ ಕಾಲೇಜ್ ಕೊಟ್ಟಿದ್ದಾರೆ ಏನು ಎತ್ತ ಅಂತ ಅದು ಮೆನ್ಷನ್ ಆಗಿರುತ್ತೆ. ಕೆಳಗಡೆ ಇನ್ಸ್ಟಿಟ್ಯೂಷನ್ ಟೈಪ್, ಆ ಒಂದು ಕಾಲೇಜು ಗೌರ್ಮೆಂಟಾ ಏಡೆಡಾ ಅನ್ಏಡೆಡಾ ಅಂತಲೂ ಕೂಡ ಮೆನ್ಷನ್ ಆಗಿರುತ್ತೆ. ಕೆಳಗಡೆ ಫೀಸ್ ಎಷ್ಟು ಪೇ ಮಾಡಬೇಕು ಅವರು ಗೌರ್ಮೆಂಟ್ಗೆ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಏಡೆಡ್ ಆಗಿರೋದ್ರಿಂದ 6025 ಇರುತ್ತೆ. ಕೆಳಗಡೆ ಬ್ಯಾಂಕ್ ರೆಫರೆನ್ಸ್ ನಂಬರ್ ಅಂತಿದೆ, ಅದೇನು ಮೆನ್ಷನ್ ಮಾಡಿಲ್ಲ ಅವರು. ಪೇಮೆಂಟ್ ಡೇಟ್ ಅಂತಿದೆ, ಅದನ್ನು ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಇಲಾಖೆ ಕಡೆಯಿಂದ ಈ ಬಾರಿ ಆನ್ಲೈನಲ್ಲಿ ನೀವು ಚಲನನ ಜನರೇಟ್ ಮಾಡ್ಕೊಳ್ಳಿ ಅಂತೇಳಿ ಒಂದು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಯಾಕಂದರೆ ನಾವು ಚಲನ್ ಡೌನ್ಲೋಡ್ ಅಂತ ಕೊಡ್ತೀವಿ, ಇಲ್ಲಿ ಡೌನ್ಲೋಡ್ ಚಲನ್ ಅಂತ ಈ ಥರ ಬರ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ. ಸೊ ಅಲ್ಲಿ ಬಿಲ್ಲಿಂಗ್ ಡೀಟೇಲ್ಸ್ ಅಂತ ಇದೆ, ಅದನ್ನು ಕೂಡ ಸೆಲೆಕ್ಟ್ ಮಾಡ್ತೀವಿ ನಾವು. ಸೊ ನೆಕ್ಸ್ಟ್ ಪೇ ಅಂತ ಕೊಡ್ತಾ ಇರುವಂಥದ್ದು. ಈ ಥರ ಪೇ ಅಂತ ಕೊಟ್ಮೇಲೆ ವಿದ್ಯಾರ್ಥಿಗಳಿಗೆ SBI pay ಅಂತ ಆನ್ಲೈನಲ್ಲಿ ಪೇ ಮಾಡಿ ಅನ್ನೋ ಥರ ಆಪ್ಷನ್ ಬರ್ತಿದೆ. ಬಟ್ ಅವ್ರು ಹೇಳಿರೋದು SBI bank ಡೈರೆಕ್ಟ್ಗೆ ಹೋಗಿ ಪೇ ಮಾಡಿ ಅಂತ ಹೇಳಿದ್ದಾರೆ. ಸೊ ಇದು ಯಾವ ಥರ ಅಂತ ಗೊತ್ತಾಗ್ತಾ ಇರೋದು ಡೌಟಲ್ಲಿರುವಂಥದ್ದು. ಯಾಕಂದರೆ ಈ ಬಾರಿ ಪ್ರೋಸೆಸ್ನಲ್ಲಿ ಚೇಂಜಸ್ ಮಾಡಿರೋದ್ರಿಂದ ಡೌಟ್ಸು ಹೆಚ್ಚಾಗಿ ಬರ್ತಾ ಇರುವಂಥದ್ದು. ಈ ಬಾರಿ ಚಲನನ್ನು ಆನ್ಲೈನಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಕಳೆದ ಬಾರಿಗಳೆಲ್ಲ ವಿದ್ಯಾರ್ಥಿಗಳಿಗೆ ಅವರೇನು ವಿದ್ಯಾರ್ಥಿಗಳಿಗೆ ಅವರು ಡೈರೆಕ್ಟ್ ನೋಡಲ್ ಸೆಂಟರ್ಗೆ ಕರೆಸೋದ್ರ ಮುಖಾಂತರ ವೆರಿಫಿಕೇಷನ್ ಟೈಮಲ್ಲಿ ಕಾಲೇಜು ಎಲ್ಲ ಅಲರ್ಟ್ ಆಗಿರ್ತಿತ್ತು ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಹೋಗೋ ಮುಂಚೆನೇ. ಸೊ ವೆರಿಫಿಕೇಷನ್ಗೆ ಹೋಗ್ತಾಯಿದ್ರು, ಅಲ್ಲೇ ಕೂಡ ಅಲಾಟ್ಮೆಂಟ್ ಎಲ್ಲ ಆಗಿದ್ದಂಥ ವಿದ್ಯಾರ್ಥಿಗಳಿಗೆ ಅದೇ ಕಾಲೇಜ್ ಬೇಕು ನನಗೆ ಅಂತಂದರೆ ಅಲ್ಲೇ ನೋಡಲ್ ಸೆಂಟ್ರಲ್ಲೇ ಏನೋ ಅಡ್ಮಿಷನ್ ಸ್ಲಿಪ್ಪನ್ನು ಕೊಡೋದಕ್ಕೆ ಮುಂಚೆ ಅವರಿಗೆ ಚಲನನ್ನು ಕೊಡ್ತಾಯಿದ್ರು ಜನರೇಟ್ ಮಾಡಿ ಕಾಲೇಜ್ ಅದೇ ಬೇಕಂದ್ಬಿಟ್ಟು. ಆ ಒಂದು ವಿದ್ಯಾರ್ಥಿಗಳು SBI ಬ್ಯಾಂಕ್ಗೆ ಹೋಗಿ ಆ ಅಮೌಂಟನ್ನು ಪೇ ಮಾಡಿ ಚಲನ ಅಲ್ಲಿ ರಸೀದಿ ತೊಗೊಂಡು ಕಾಲೇಜ್ಗೆ ಅಂದರೆ ನೋಡಲ್ ಸೆಂಟರ್ಗೆ ಬಂದು ಅದನ್ನು ಕೊಟ್ಬಿಟ್ಟು ಅಡ್ಮಿಷನ್ ಸ್ಲಿಪ್ಪನ್ನು ಪಡಿತಾಯಿದ್ರು. ಈ ಬಾರಿ ಚೇಂಜಸ್ ಆಗಿರೋದ್ರಿಂದ ಚಲನನ್ನು ನೀವೇ ಆನ್ಲೈನ್ ಮುಖಾಂತರ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹೀಗಾಗಿ ಇಶ್ಯೂಗಳು ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಇದೊಂದು ಸಮಸ್ಯೆ. ನೋಡಲ್ ಸೆಂಟರ್ಗೆ ಹೋಗಿ ವಿಸಿಟ್ ಮಾಡಿದ್ರೆ ಬೆಟರ್ ಅನ್ಕೊಂತೀನಿ ವಿದ್ಯಾರ್ಥಿಗಳು ಏನು ಎತ್ತ ಅಂತ ಒಂದು ಕ್ಲಾರಿಟಿಗಾಗಿ. ಮುಂದಿನ ದಿನದಲ್ಲಿ ಅಪ್ಡೇಟ್ ಬಂದರೂ ಕೂಡ ಇದ್ರ ಬಗ್ಗೆ ತಿಳಿಸ್ಕೊಡ್ತೇವೆ. ಇದೀಗ ನೆಕ್ಸ್ಟ್ ವಿದ್ಯಾರ್ಥಿಗಳು ಕೇಳ್ತಾ ಇರುವಂಥದ್ದು, ನಮಗೆ ಸಿಕ್ಕಿರುವಂಥ ಕಾಲೇಜ್ ನಮಗೆ ಬೇಡ, ನಾವು ನೆಕ್ಸ್ಟ್ ರೌಂಡ್ಗೆ ಹೋಗಲಿಕ್ಕೆ ಬಯಸ್ತೇವೆ ಅಂತ ಆಪ್ಷನ್ ಎಂಟ್ರಿಗೆ ಅನ್ನೋವಂಥ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ರೌಂಡ್ ಅಂತ ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಓಪನ್ ಆಗುತ್ತೆ ನೆಕ್ಸ್ಟ್ ರೌಂಡ್ ಅಂತ. ಸೊ ಅಲ್ಲಿ ಅಪ್ಲಿಕೇಶನ್ ನಂಬರು, ಇವ್ರದ್ದು ಸ್ಟೂಡೆಂಟ್ ಅಪ್ಲಿಕೇಶನ್ ನಂಬರ್ ಇರುತ್ತೆ, ನೇಮ್ ಆಫ್ the candidate ಯಾವ ನೇಮ್ ಇರುತ್ತೆ ಅವ್ರದ್ದು, ಮತ್ತು would you like to go to next round ಅಂತ ಕೊಟ್ಟಿದ್ದಾರೆ. ಮುಂದಿನ ಸುತ್ತಿನ ಸೀಟು ಹಂಚಿಕೆ ಆಯ್ಕೆ ಬಯಸುವಿರಾ ನೀವು ಅಂತ ಕೇಳಿರುವಂಥದ್ದು. ಎಸ್ ಆರ್ ನೋ ಅಂತ ಕೇಳಿರುತ್ತೆ. ಎಸ್ ಅಂತ ಅಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ ನಿಮಗೆ ಅಲ್ಲಿ. ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸೆಲೆಕ್ಟ್ ಸೆಕೆಂಡ್ ರೌಂಡ್ಗೆ ಕನ್ಸಿಡರ್ ಆಗ್ತೀರಾ. ನೋ ಅಂತ ಕೊಟ್ಟರೆ ಇದೇ ರೌಂಡಲ್ಲಿ ನೀವು ಉಳ್ಕೊತೀರಾ ವಿದ್ಯಾರ್ಥಿಗಳೇ. ಇದೇ ರೌಂಡ್ ಬೇಸ್ ಮೇಲೆ ನಿಮಗೆ ಸೀಟ್ ಅಂತ ಸಿಗುವಂಥದ್ದು ಇರುತ್ತೆ. ಸೊ ಅಲ್ಲಿ ನೆಕ್ಸ್ಟ್ ಲಾಗೌಟ್ ಅಂತಲೂ ಕೂಡ ಇರುತ್ತೆ, ಅದನ್ನು ಕೂಡ ಮಾಡ್ಕೋಬೋದಾಗಿರುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದಂಥ ಪಕ್ಷದಲ್ಲಿ Kannada veda ಯೂಟ್ಯೂಬ್ ಚಾನಲ್ ಕೂಡ ವಿಡಿಯೋ ಮಾಡಿ ಮಾಹಿತಿನ ಕೊಡ್ತಾ ಇರ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ.